ನಾನೀಗ ಹಾರುಗೇರಿ ಪಟ್ಟಣದಲ್ಲಿ ಇದ್ದೀನಿ. ಹಾರೂಗೇರಿ ಪಟ್ಟಣ ತಾಲೂಕಾ ಕೇಂದ್ರ ಆಗಬೇಕು ಎಂದು ಕಳೆದ 20 ವರ್ಷಗಳಿಂದ ಬೇಡಿಕೆ ಆಗಿದ್ದು, ಈಗ ಸದ್ಯ ತಾಲೂಕಾ ಕೇಂದ್ರ ಆಗಬೇಕೆಂದು ತಾಲೂಕಾ ಹೋರಾಟ ಸಮಿತಿ ಹಾರೂಗೇರಿ ಪಟ್ಟಣದ ಸಂಪೂರ್ಣ ಬಂದ್ ಮಾಡಿದ್ದಾರೆ. ತಾಲೂಕಾ ಕೇಂದ್ರವಾಗಬೇಕೆಂದು ಅಂಗಡಿ ಮುಂಗಟ್ಟುಗಳು ಸ್ವಯಂ ಪ್ರೇರಿತವಾಗಿ ಬಂದ್ಗೆ ಕರೆ ನೀಡಿದ್ದು, ಸ್ವಯಂ ಪ್ರೇರಿತವಾಗಿ ಎಲ್ಲ ಅಂಗಡಿ ಮುಂಗಟ್ಟುಗಳು ಬಂದ್ ಆಗಿರುವಂತಹ ದೃಶ್ಯ ನಾನೀಗ ನಿಮಗೆ ತೋರಿಸ್ತಾ ಇದ್ದೀನಿ. ಅಂಗಡಿಗಳು ಮೆಡಿಕಲ್ಗಳನ್ನು ಹೊರತುಪಡಿಸಿ, ಆಸ್ಪತ್ರೆಗಳನ್ನು ಹೊರತುಪಡಿಸಿ ಬೇರೆ ಯಾವ ಅಂಗಡಿಗಳು ಸ್ಟಾರ್ಟ್ ಇಲ್ಲ. ಇದು ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿ ಬೆಂಬಲ ವ್ಯಕ್ತವನ್ನ ಪಡಿಸಿರುವಂತದ್ದು. ತಾಲೂಕಾ ಕೇಂದ್ರ ಆಗಬೇಕೆಂದು ಪ್ರತಿಭಟನೆ ನಡೀತಾ ಇರುವಂತದ್ದು. ಇಲ್ಲಿ ಸಾರ್ವಜನಿಕರಿಗೆ ತುಂಬಾನೇ ತೊಂದರೆ ಆಗುತ್ತಾ ಇರುವಂತದ್ದು. ಬಸ್ ಸಂಚಾರ ಸ್ಥಗಿತಗೊಂಡಿರುವಂತದ್ದು. ಸರ್ಕಾರ ಈಗ ಈ ಪ್ರತಿಭಟನೆಗೆ ಮಣಿದು ತಾಲೂಕಾ ಕೇಂದ್ರ ಮಾಡುತ್ತದೆ ಎಂದು ಕಾದು ನೋಡಬೇಕಾಗಿರುವಂತದ್ದು. Mahadev Kamble, Satellite News Kannada, Raibag.
ಪಾಲ್ಗೊಳ್ಳಲು ಮುಂದಿನ ತಿಂಗಳು ಹಾರೂಗೇರಿಯಲ್ಲಿ ವಿಜೃಂಭಣೆಯಿಂದ ಕನ್ನಡ ಸಾಹಿತ್ಯ ಪರಿಷತ್ತು ಜರುಗ್ತಾ ಇದೆ. ಆ ಪರಿಷತ್ತಿನ ಅಧ್ಯಕ್ಷರು, ಸರ್ವ ಸದಸ್ಯರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿಗೂ ಹಾಗೂ ಚನ್ನಬಸವೇಂದ್ರ ಆಟೋ ಚಾಲಕರ ಹಾಗೂ ಮಾಲಕರ ಸಂಘದ ಎಲ್ಲ ಸದಸ್ಯರಿಗೂ, ಅದೇ ರೀತಿ ಡಾಕ್ಟರ್ BR Ambedkar ವಾಹನ ಚಾಲಕರ ಮಾಲಕರ ಸಂಘದ ಸದಸ್ಯರು, ಹಾಗೆಯೇ ಕರ್ನಾಟಕ ರಕ್ಷಣಾ ವೇದಿಕೆಯ ಮಹಿಳಾ ಸಂಘದ ಸದಸ್ಯರು ಆಗಮಿಸಿದ್ದಾರೆ. ಅವರಿಗೂ ಜೊತೆಗೆ ಈ.